ಬೆಳಗಾವಿ ಜಿಲ್ಲೆಯ ಚೆನ್ನಮ್ಮನ ಕಿತ್ತೂರು ತಾಲೂಕಿನ ಕಾದರವಳ್ಳಿಯ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘದ ಇದರ 2024-25ನೇ ಸಾಲಿನ ವಾರ್ಷಿಕ ಮಹಾಸಭೆ ನಡೆಯಿತು. ಗ್ರಾಮದೇವಿಗೆ ಮಂಗಲ ಮಾಡಿ ನೂತನವಾಗಿ ನಿರ್ಮಿತವಾಗಿರುವ ಸಂಘದ ಮೇಲಿನ ಮಹಡಿ ಕಟ್ಟಡವನ್ನು ಆಡಳಿತ ಮಂಡಳಿ ಸದಸ್ಯರು, ಊರಿನ ಎಲ್ಲ ಗ್ರಾಮಸ್ಥರು ಜೊತೆಗೂಡಿ ಉದ್ಘಾಟಿಸಿದರು. ಸಂಘದ ಮಹಾಸಭೆ ಅಧ್ಯಕ್ಷತೆಯನ್ನು ಶ್ರೀ ರುದ್ರಪ್ಪ ಫಕೀರಪ್ಪ ಹೈಬತ್ತಿಯವರು ಹಾಗೂ ಮುಖ್ಯ ಅತಿಥಿಯಾಗಿ ಶ್ರೀ ರುದ್ರಪ್ಪ ನಿಂಗಪ್ಪ ನಾಗ್ಲಾಪುರ್ ಆಗಮಿಸಿದರು. ಇಂದಿನ ಆಡಳಿತ ಮಂಡಳಿಯ ನೇತೃತ್ವದಲ್ಲಿ ಸಂಘದ ಆಡಳಿತ ಮಂಡಳಿಯ ಹಿರಿಯ ಸದಸ್ಯರಾದ ಶ್ರೀ ಅದೃಶ್ಯಪ್ಪ ಈರಪ್ಪ ಗಣಾಚಾರಿ ವಹಿಸಿಕೊಂಡಿದ್ದರು. ಸಂಘದ ಸಿಬ್ಬಂದಿಯಾದ ಶ್ರೀ ಮಹಾಂತೇಶ್ ಚಿಂತಪ್ಪ ಮಾಟೋಳ್ಳಿಯವರ ನಿರೂಪಣೆ, ಪ್ರಾಸ್ತಾವಿಕ ನುಡಿಯಲ್ಲಿ ಸಂಘದ ಇತಿಹಾಸ ಹಾಗೂ ಸಂಘ ಬೆಳೆದು ಬಂದ ರೀತಿಯಲ್ಲಿ ವಿವರಿಸಿದರು. ಸಂಘದ ಮುಖಾನಿಯವರಾದ ಶ್ರೀ ಈರಪ್ಪ ಶಾಂತಪ್ಪ ಶೀಗಿಹಳ್ಳಿ ಸಂಘದ ಆಡಳಿತ ಮಂಡಳಿಯ ಸದಸ್ಯರನ್ನು ಪುಷ್ಪ ನೀಡಿ ಸ್ವಾಗತಿಸಿದರು. ಕಾರ್ಯಕ್ರಮ ರೈತ ಗೀತೆಯೊಂದಿಗೆ ಪ್ರಾರಂಭಗೊಂಡು ವಾರ್ಷಿಕ ಅವಧಿಯಲ್ಲಿ ಮೃತರಾದ ಸಂಘದ ಸದಸ್ಯರಿಗೆ ಮೌನಾಚರಣೆ ಮಾಡಿ ಗೌರವ ಸೂಚಿಸಲಾಯಿತು. ನಂತರದಲ್ಲಿ ಗ್ರಾಮ ಪಂಚಾಯಿತಿ ಕಾದರವಳ್ಳಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಎಲ್ಲ ಸದಸ್ಯರನ್ನು ಪಕ್ಷಭೇದ ಮರೆತು ಸಂಘದ ಒಡೆತನದಲ್ಲಿರುವ ಜಾಗೆಯನ್ನು ಈ ಸ್ವತ್ತು ಮಾಡಿಕೊಟ್ಟುವುದಕ್ಕಾಗಿ ಗ್ರಾಮದ ಎಲ್ಲ ಸಮಸ್ತ ಗ್ರಾಮಸ್ಥರ ಪರವಾಗಿ ಸಂಘದ ಎಲ್ಲ ಪದಾಧಿಕಾರಿಗಳು ಸತ್ಕಾರ ಮಾಡಿದರು. ನಂತರ ಶ್ರೀರವಿ ಶಿವಪ್ಪ ಪಾರ್ವತಿಯವರ ವಾರ್ಷಿಕ ವರದಿ ವಾಚನ ಮಾಡಿದರು. ಚರ್ಚಾ ಅವಧಿಯಲ್ಲಿ ಸದಸ್ಯರು ಕೇಳಿದ ಎಲ್ಲ ಪ್ರಶ್ನೆಗಳಿಗೆ ಸಂಘದ ಸಿಬ್ಬಂದಿಗಳು ಹಾಗೂ ಆಡಳಿತ ಮಂಡಳಿಯ ಸದಸ್ಯರು ಉತ್ತರಿಸಿದರು. ಕಟಾಬಾಕಿದಾರರಿಂದ ಸಂಘಕ್ಕೆ ಆಗ್ತಿರುವ ಹಾನಿಯ ಬಗ್ಗೆ ತಿಳಿ ಹೇಳಿ ಸಾಲ ವಹಿಸಲು ಕಟ್ಟುನಿಟ್ಟಿ ಕ್ರಮ ಕೈಗೊಂಡು ಸಾಲವನ್ನು ಮರುಪಾವತಿಸಲು ಹಾಗೂ ಕೆಲವು ಪ್ರಮುಖ ಠರಾವು ಪಾಸು ಮಾಡಲಾಯಿತು. ನಂತರದಲ್ಲಿ ಎಲ್ಲ ರೈತ ಸದಸ್ಯರಿಗೆ ಊಟದ ವ್ಯವಸ್ಥೆಯನ್ನು ಸಂಘದ ಆಡಳಿತ ಮಂಡಳಿ ಮಾಡಿತ್ತು. ಭೋಜನದೊಂದಿಗೆ ಶ್ರವ್ಯವಾಗಿ ಕಾರ್ಯಕ್ರಮ ಕೊನೆಗೊಂಡಿತು. ವರದಿಗಾರರು ರುದ್ರಪ್ಪ ಹುಬ್ಳಿ.
ತದನಂತರದಲ್ಲಿ ದಿನಾಂಕ 1-4-2024ರಿಂದ 31-3-2025, ಅಂದರೆ ಈ ವಾರ್ಷಿಕ ಅವಧಿಯಲ್ಲಿ ಒಟ್ಟು 943 ಮಂದಿ ರೈತ ಸದಸ್ಯರಿಂದ ಸಂಗ್ರಹವಾದ ಒಟ್ಟು ಅಂತ್ಯಕ್ರಿಯೆ ಹಣ 1,86,000 ರೂಪಾಯಿಗಳು. ಈ ಹಿಂದಿನ ಆರಂಭ ಶುಲ್ಕ ಮತ್ತು ಈಗ ಸಂಗ್ರಹವಾದ ಶುಲ್ಕವನ್ನು ಒಟ್ಟುಗೂಡಿಸಿದಾಗ 3,78,009 ರೂಪಾಯಿ 77 ಪೈಸೆಗಳು ಒಟ್ಟು ನಮ್ಮ ಅಂತ್ಯಕ್ರಿಯೆ ಪರಿಹಾರ ನಿಧಿಯಲ್ಲಿ ಇತ್ತು. 1-4-2024ರಿಂದ 31-3-2025ರ ಅವಧಿಯಲ್ಲಿ ಮೃತರಾದ ಈ ಒಟ್ಟು 26 ಜನ ರೈತ ಸದಸ್ಯರಿಗೆ ಹಂಚಿದ ಅಂತ್ಯಕ್ರಿಯೆ ಪರಿಹಾರ ಹಣ ಇದರಲ್ಲಿ ಕಳೆಯಲಾಗಿ 2,09,000 ರೂಪಾಯಿಗಳನ್ನು ಇದರಲ್ಲಿ ಕಳೆಯಲಾಗಿ, ಈ ಸದ್ಯಕ್ಕೆ ನಮ್ಮ ಅಂತ್ಯಕ್ರಿಯೆ ಫಂಡಿನಲ್ಲಿ ಇರತಕ್ಕಂಥ ಹಣ 1,69,009 ರೂಪಾಯಿ 77 ಪೈಸೆಗಳು. ಈ ದಿನಾಂಕ 1-4-2024ರಿಂದ 31-3-2025ರ ಈ ವಾರ್ಷಿಕ ಅವಧಿಯಲ್ಲಿ ನಮ್ಮ ಸಂಘದ ರೈತ ಸದಸ್ಯರಲ್ಲಿ ಒಟ್ಟು 26 ಜನ ಮೃತರಾಗಿದ್ದು, ಈ ಮೃತ ಗೌರವಾನ್ವಿತ ಸದಸ್ಯರ ಆತ್ಮಕ್ಕೆ ಆ ದೇವರು ಶಾಂತಿ ಕೋರಲೆಂದು ಆಶಿಸುತ್ತಾ ಒಂದು ನಿಮಿಷದ ಕಾಲ ಮೌನಾಚರಣೆಯನ್ನು ಮಾಡೋಣ. ದಯಮಾಡಿ ಎಲ್ಲರೂ ಇನ್ನೊಂದು ಸಾರಿ ತಮ್ಮ ತಮ್ಮ ಸ್ಥಳದಲ್ಲಿ ಎದ್ದು ನಿಂತು ಮೌನವನ್ನು ಆಚರಿಸಲಿಕ್ಕೆ ಅವರ ಆತ್ಮಕ್ಕೆ ದೇವರು ಶಾಂತಿ ನೀಡಲೆಂದು ಬೇಡಿಕೊಳ್ಳುತ್ತಾ ಒಂದು ನಿಮಿಷದ ಮೌನಾಚರಣೆಯನ್ನು ಪ್ರಾರಂಭ ಮಾಡೋಣ.
ಮಿಸುಕ ತತ್ವ ವಚನವೆಲ್ಲ ಕುಶಲರಾದರೆ, ಎಲ್ಲ ಕುಶಲರಾದರೆ, ದಿಶೆಗೆ ದಿಶೆಗೆ ಬೀರುತ್ತಿಪ್ಪ ಅಸಮ ಪುಣ್ಯದಾತನಪ್ಪ. ದಿಶೆಗೆ ದಿಶೆಗೆ ಬೀರುತ್ತಿಪ್ಪ ಅಸಮ ಪುಣ್ಯದಾತನಪ್ಪ. ಬಸವನನ್ನನಲ್ಲವೆಂದ ರಾಜವರ್ಯಗೆ, ಬಸವನನ್ನನಲ್ಲವೆಂದ ರಾಜವರ್ಯಗೆ, ಅನ್ನ ಪ್ರಾಣ ಜ್ಞಾನ ದಾನವನ್ನು ಕೊಡುವ ಭಾಗ್ಯವಾನ, ಅನ್ನ ಪ್ರಾಣ ಜ್ಞಾನ ದಾನವನ್ನು ಕೊಡುವ ಭಾಗ್ಯವಾನ, ಕಣ್ಣುಗಳಿಗೆ ಕನಕ ಪ್ರಭೆಯ ಬೆಳಗುವಾತಗೆ, ಪ್ರಭೆಯ ಬೆಳಗುವಾತಗೆ, ಮಾನ್ಯ ಶ್ರೀ ಅದೃಶ್ಯ ಯೋಗಿಯ ಚನ್ನವರದ.
ತುತ್ತು ಅನ್ನ ಕೊಟ್ಟು ಪೋಷಿಸುವ ಸಾಹುಕಾರ ಈ ರೈತ, ಬೆಳೆಗಳಿಗೆ ಜನ್ಮ ನೀಡುವ ಜನ್ಮದಾತ. ಎಷ್ಟೇ ಕೋಟಿ ದುಡಿದರೂ ಸಂಪತ್ತು ತಿನ್ನಲಾಗುವುದಿಲ್ಲ, ಅನ್ನವನ್ನೇ ತಿನ್ನಬೇಕು. ರೈತರಿದ್ದರೇನೆ ಬೆಳೆಯು, ರೈತರಿದ್ದರೇನೆ ಬದುಕು, ಅನ್ನದಾತ ಸುಖೀಭವ. ಅಂತಹ ಅನ್ನದಾತ, ಪ್ರಾಣದಾತ ಎಲ್ಲ ರೈತ ಬಾಂಧವರ ಪಾದಗಳಿಗೆ ನಮಸ್ಕರಿಸುತ್ತಾ ಇವತ್ತಿನ ವಿವಿಧೋದ್ದೇಶ ಗ್ರಾಮೀಣ ಕೃಷಿ ಸಹಕಾರಿ ಸಂಘ ನಿಯಮಿತ ಕಾದರವಳ್ಳಿ ಇದರ 2024-25ನೇ ಸಾಲಿನ ವಾರ್ಷಿಕ ಮಹಾಸಭೆಗೆ ಆಗಮಿಸಿರುವ ತಮ್ಮೆಲ್ಲರನ್ನ ಮೊದಲು ಸ್ವಾಗತಿಸಿಕೊಳ್ಳುತ್ತಾ, ದೇಶದ ಆರ್ಥಿಕತೆಗೆ ಸಹಕಾರ ಕ್ಷೇತ್ರದ ಕೊಡುಗೆ ಅಪಾರ. ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕೃಷಿ ಪತ್ತಿನ ಸಹಕಾರಿ ಕ್ಷೇತ್ರ ಬುನಾದಿ ಹಾಕಿದ್ದು ನಮ್ಮ ಕರ್ನಾಟಕ ರಾಜ್ಯ. 1904ರಲ್ಲಿ ಅಂದಿನ ಧಾರವಾಡ ಜಿಲ್ಲೆಯ ಮುಂಬೈ ಪ್ರಾಂತ್ಯಕ್ಕೆ ಸೇರಿದ ಇಂದಿನ ಗದಗ ಜಿಲ್ಲೆಯ ಕನಗಿನಹಾಳ ಗ್ರಾಮದ ಶ್ರೀ ಸಿದ್ದರಾಮನಗೌಡ ಸಣ್ಣರಾಮನಗೌಡ ಪಾಟೀಲ್ ಎಂಬ ಇವರು ದೇಶದ ಮೊದಲ ಸಹಕಾರಿ ಸಂಘವನ್ನು ಸ್ಥಾಪಿಸಿದ ಮಹನೀಯರು. ಕನಗಿನಹಾಳ ಗ್ರಾಮದ ಸಮಾನ ಮನಸ್ಕ ರೈತರನ್ನ ಒಂದುಗೂಡಿಸಿಕೊಂಡು ರೈತರ ಏಳಿಗೆಗಾಗಿ ರೈತರ ಸಹಕಾರಿ ಸಂಘವನ್ನು ಸ್ಥಾಪಿಸಿದರು. ಅದು ದೇಶದ ಮೊಟ್ಟ ಮೊದಲ ಸಹಕಾರಿ ಸಂಘ ಎಂಬ ಅಭಿದಾನಕ್ಕೆ ಪಾತ್ರವಾಗಿದೆ.
ಶ್ರೀ ಸಿದ್ದರಾಮನಗೌಡ ಸಣ್ಣರಾಮನಗೌಡ ಪಾಟೀಲ್ ಇವರು ಸಹಕಾರಿ ಸಂಘಗಳ ಪಿತಾಮಹ ಎಂದು ಕರೆಯುತ್ತಾರೆ. ಸಹಕಾರ ತತ್ವವೇ ತಾನು ಎಲ್ಲರಿಗಾಗಿ, ಎಲ್ಲರೂ ತನಗಾಗಿ, ಪರಸ್ಪರ ನಂಬಿಕೆಯ ತಳಹದಿಯ ಮೇಲೆ ಸಹಕಾರ ಕ್ಷೇತ್ರ ನಿಂತಿದೆ. ನಮ್ಮ ದೇಶ ಮೂಲತಃ ಕೃಷಿ ಪ್ರಧಾನವಾಗಿರುವ ದೇಶ. ಈ ದೇಶದ ಬೆನ್ನೆಲುಬು ರೈತರಾದರೆ ಸಹಕಾರಿ ಸಂಸ್ಥೆಗಳು ಈ ದೇಶದ ಬೆನ್ನೆಲುಬಾಗಿ ಕಾರ್ಯನಿರ್ವಹಿಸುತ್ತವೆ. ಆತ್ಮೀಯ ರೈತ ಬಾಂಧವರೇ, ಒಂದು ದೇಶ ಸರ್ವತೋಮುಖ ಅಭಿವೃದ್ಧಿಯಾಗಬೇಕಾದರೆ ಪ್ರಥಮವಾಗಿ ಕೃಷಿ ಕ್ಷೇತ್ರದಲ್ಲಿ ಸ್ವಾವಲಂಬಿಗಳಾದಾಗ ಮಾತ್ರ ಸಾಧ್ಯ. ಈ ಅಂಶವನ್ನು ಗಮನದಲ್ಲಿಟ್ಟುಕೊಂಡು ನಮ್ಮ ರಾಜ್ಯದ ಸಹಕಾರಿ ಸಂಘ ಸಂಸ್ಥೆಗಳು ರೈತರ ಸರ್ವತೋಮುಖ ಅಭಿವೃದ್ಧಿಯಾಗಲೆಂದು 3 ಲಕ್ಷದವರೆಗೆ ಸೊನ್ನೆ ಬಡ್ಡಿ ದರದಲ್ಲಿ ಸಾಲವನ್ನು ನೀಡುವುದರ ಮೂಲಕ ಅವರ ಬಾಳಿನಲ್ಲಿ ಆರ್ಥಿಕವಾಗಿ, ಸಾಮಾಜಿಕವಾಗಿ ಆಸರೆಯಾಗುತ್ತಿವೆ.
ಕಲ್ಲಾಗು ಕಷ್ಟಗಳ ಮಳೆ ಸುರಿಯೆ, ವಿಧಿ ಸುರಿಯೆ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಗೆ, ಎಲ್ಲರೊಳಗಂದಾಗು ಮಂಕುತಿಮ್ಮ ಎನ್ನುವಂತೆ ತಾನು ಎಲ್ಲರಿಗಾಗಿ ಎಲ್ಲರೂ ತನಗಾಗಿ ಎನ್ನುವ ಧ್ಯೇಯವಾಕ್ಯವನ್ನು ಇಟ್ಟುಕೊಂಡು ಸ್ಥಾಪಿತವಾಗಿರ್ತಕ್ಕಂಥ ನಮ್ಮ ಸಹಕಾರಿ ಸಂಘ ಸಣ್ಣ 1928 ಜನವರಿ 30ನೇ ತಾರೀಕಿನಂದು ಸುಮಾರು 5 ರೂಪಾಯಿಗಳ ಷೇರು ಸಂಗ್ರಹಣದೊಂದಿಗೆ ಗ್ರಾಮದ ಅಂದಿನ ಕುಲಕರ್ಣಿಯವರ ಮನೆಯ ಕಟ್ಟೆಯ ಮೇಲೆ ಆರಂಭವಾಗಿರ್ತಕ್ಕಂಥ ಈ ಒಂದು ಸಂಘ ಇವತ್ತು ತನ್ನದೇ ಆದಂಥ ಒಂದು ಸುಸಜ್ಜಿತವಾದ ಆಡಳಿತ ಕಟ್ಟಡ ಮತ್ತು ಅದರ ಮೇಲೊಂದು ಮಹಡಿಯನ್ನು ಕಟ್ಟುವಂಥ ಆಶೀರ್ವಾದ ಏನಾದರೂ ಆಗಿದ್ರೆ ಅದಕ್ಕೆಲ್ಲರೂ ತಾವೇ ಕಾರಣಕರ್ತರು, ಪುಣ್ಯಾತ್ಮರು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದರ ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನ ಒಲಿಸುವ ಪರಿ ಎನ್ನುವ ಬಸವಣ್ಣನವರ ಉಕ್ತಿಯಂತೆ.
ನಂತರ ಅದ ರಿಕವರಿ ಆಗೈತೆ ಹೆಂಗ ಅನ್ನೊಂದು ವಿಷಯ. ಮುಂದೆ 39 ಮಂದಿ ಕಟಬಾಕಿ ಅಂತ ಹೇಳಿದ್ರು. ಬೆಳೆಸಾಲ ಕಟಬಾಕಿ ಅಂತ ಒಟ್ಟ ಆಗಬಾರ್ದು. ಮತ್ತು ಬೆಳೆಸಾಲ ಕಟಬಾಕಿ ಆಗೋದ್ರಿಂದ ಸೊಸೈಟಿ ಭಾಳ ಹಾನಿ ಆಕತಿ ಮತ್ತು ಮುಂದಿನ ಫ್ಯೂಚರ್ದೊಳಗೂ ಅದರಿಂದ ಹಾನಿ ಆಕತಿ. ಮತ್ತು ಯಾಕೆ ಆಗತೈತಿ ಮತ್ತು ಎಷ್ಟು ವರ್ಷದಿಂದ ಅವ್ರು ಕಟಬಾಕಿ ಅದಾರೋ, ಅವ್ರು ಯಾರು ಅನ್ನೋದೊಂದು ಸ್ವಲ್ಪ ತಿಳಿಸಿದ್ರೆ ಚಲೋ ಆಗತ್ತೆ ನಮ್ಗೆ.
ನೀವು ಮೊದಲನೇ ಇರ್ತಕ್ಕಂಥ ಪ್ರಶ್ನೆ, ಈ ವರ್ಷ 39 ಲಕ್ಷ ನಾವು ಓದಿದ್ದು, ಅದ್ರಾಗ 48 ಲಕ್ಷ ಅಂತ ಯಾಕಂತ ಕೇಳಿದರೆ, ಅದ ಆ ಟೈಮ್ ಒಳಗ ಅಂದ್ರೆ ನಮ್ಮ ಆಡಿಟ್ ಆಗೋ ಟೈಮ್ ಒಳಗೆ ಏನಾಗಿತ್ತು ಅಂತಂದ್ರೆ ಹಿಂದಿನ ಹಾನಿ ಅವರು ಪರಿಗಣಿಸಿದರು. ಅದು ನಮ್ಗೆ ಈ ವರ್ಷ ಏನಾಗೈತೆ ಅಂತಂದ್ರೆ 8 ಲಕ್ಷ 52,967.80 ಪೈಸಾ ಅಷ್ಟು ಲಾಭ ಆಗೈತಿ. ಈ ಲಾಭವನ್ನು ಅದ್ರಾಗ ಕಳೆದ್ರ 39 ನಾವು ಈ ಓದಿದಿಲ್ಲ, ಇಷ್ಟ ಹಾನಿ ಅಷ್ಟ ಉಳಿತೈತಿ. ಇನ್ನು ಮುಂದಿನ ಅಡಿಟ್ ನಿಮ್ಮ ಕೈಯಾಗ ಏನ್ ಬರ್ತೈತಿ ಅಡಿಟ್ ಅಡಾವೆ ಪತ್ರಿಕೆ ಒಳಗ, ಅದ್ರೊಳಗ ಈ ವರ್ಷದ ಲಾಭವನ್ನು ಕಳೆದ್ರ ಮುಂದಿನ ವರ್ಷದ ಲಾಭವನ್ನ ಅದ್ರ ಪಕ್ಕಕ್ಕೆ ಇಟ್ಟು ಕಾಸು ಕೊಡ್ತಾರೋ, ಅದ್ರ ಮುಂದಿನ ವರ್ಷ ಆ ವರ್ಷ ಆದ ಲಾಭ ಅದ್ರ ಮುಂದಿನ ವರ್ಷ ಮೈನಸ್ ಆಕೈತ್ರಿ.
ಖರ್ಚನ್ನಂತಂದ್ರು ಯಾರ್ದಾರ ಇಲ್ಲಿ ಅವ್ರ? ಅಲ್ಲ, ಅದ ವಿಚಾರ ಅದನ್ನ ಮಾತಾಡೋದು ಸರಳ ಆಕತೆ, ಕಾರ್ಯರೂಪಕ್ಕೆ ಬರೋದು ಬಹಳ ಕಷ್ಟ ಐತೆ. ಹೇಳೋ ವಿಚಾರ ಏನ ಮಾತಾಡಿದ್ರೆ ಈ ಮೀಟಿಂಗ್ದಾಗ ವರ್ಷ ವರ್ಷ ಮಾತಾಡ್ತಾವ, ನೆಕ್ಸ್ಟ್ ಮೀಟಿಂಗ್ ಇದು ಇರುದಿಲ್ಲ. ಕಾರ್ಯರೂಪಕ್ಕೆ ಬರ್ದೈತಿ, ಕಷ್ಟ ಐತಿ. ಒಂದ್ ರಿಕ್ವೆಸ್ಟ್ ಏನ್ರಿ, ಒಂದ್ ರಿಕ್ವೆಸ್ಟ್ ನನ್ನ ಪ್ರಶ್ನೆ ಐತಿ ಕೇಳ್ಕಾರ ಹೋಗ್ತಾನ. ಈಗ ಭಿನ್ನ ಸಾಲಗಾರ ಅಂತ ಅದಾರ ನಿಮ್ಮಲ್ಲಿ, ಅಂದ್ರ ಸಾಲ ಇಲ್ಲದೇ ಇದ್ದವ್ರು ಆ ಕ್ಷೇತ್ರದಿಂದ ಒಬ್ಬ ನಿರ್ದೇಶಕರ ಆಯ್ಕೆ ಆಗ್ತೀರಿ ನೀವು, ಅವ್ರು ಪ್ರತಿನಿಧಿಸ್ತಾರ ಅವ್ರನ್ನ.
ಸಾಲ ಸದಸ್ಯರು. ಹಾಂ.
ಅವರ ರೂಪದಲ್ಲಿ ಆ ಭಿನ್ನ ಸಾಲಗಾರರಿಗೆ ಏನ್ ಅನುಕೂಲ ಐತಿ? ನನ್ನ ಪ್ರಶ್ನೆ ಅಂದ್ರೆ ಒಂದು ಪ್ರಶ್ನೆ ಅಂದ್ರ ಅವ್ರ ಸಂಖ್ಯೆ ಎಷ್ಟೈತಿ, ಆ ಭಿನ್ನ ಸಾಲಗಾರರಿಗೆ ಏನ ಈ ಸೊಸೈಟಿಯಿಂದ ಏನ ಒಂದು ಭದ್ರತೆ ಐತಿ? ಮತ್ತು ಆಡಳಿತ ದೃಷ್ಟಿಯಿಂದ ಹೇಳ್ತೇನೆ ನಾನು ನಿಮ್ಗೆ, ನಿಯಮಾವಳಿಗಳ ಪ್ರಕಾರ 3 ವರ್ಷ ವಹಿವಾಟು ಆಗ್ಲಿಲ್ಲ ಅಂದ್ರೆ, ವ್ಯಾಪಾರ ಇದು ವಹಿವಾಟು ಆಗ್ಲಿಲ್ಲ ಅಂದ್ರೆ ಯಾವುದು ಖಾತೆ ಒಳಗೆ ಅದು ವೋಟಿಂಗ್ ಪವರ್ ಪಡ್ಕೋದಿಲ್ಲ. ನೀವು ನೋಡ್ತೀರಿ ನ್ಯಾಷನಲೈಸ್ ಬ್ಯಾಂಕ್ನಾಗ ಅದು ನಾವು ನಿಲ್ಲಿತ್ತು ಅಂದ್ರೆ ಅದನ್ನ ಏನ್ ಮಾಡ್ತಾರೋ ಹೆಲ್ಡಪ್ ಇಡ್ತಾರೆ. ಆ ದೃಷ್ಟಿಯೊಳಗೆ ನಾ ಕೇಳತನ, ಅವ್ರು ಈ ಪ್ರತಿನಿಧಿಸುವಂತ ಪ್ರತಿನಿಧಿ ಬಿಲ್ ಸಾಲಗಾರರಿಗೆ ಏನ್ ಮಾಡಕ್ ಸಾಧ್ಯ ಐತಿ? ಅದಕ್ಕೆ ಏನಾದ್ರು ನೀವು ಏನಾರು ಯೋಜನೆ ಹೊಂದ್ಕೊಂಡಿರೋ ಏನ್ ಮತ್ತೊಂದು ನಮ್ಗೆ ಅದ್ರ ಬಗ್ಗೆ ಹೇಳ್ರಿ, ಬೆನಿಫಿಟ್ ಏನ್ರಿ ಅದ್ರ ಬಗ್ಗೆ?
ನಾವು ಹಂಗೆ ನಾವು ಇದಕ್ಕೆ ಏನಾರ ಆದಾಯ ಮಾಡ್ಕೋತಾವು. ಈಗೇನು ಬೆಳೆಸಾಲ ಕಟ್ಟಬೇಕು, ಏನು ಇದು BDP ಕಟ್ಟಬೇಕೈತಿ, ಎಲ್ಲಾರು ನಮ್ಮವ್ರು ಅದಾರ ನೀವು. ನಮ್ಮವ್ರು ಅದಾರ ನೀವು. ಒಟ್ಟು ದಯಮಾಡಿ ಎಲ್ಲಾರು ತುಂಬ್ರಿ ಅವನ್ನ ತುಂಬಿ ನಾವು ಕೊಡ್ತೇವೆ, 6 ತಿಂಗ್ಳದಾಗ ಕೊಡ್ತೇವೆ ನಾವು. ನಾ ಅಂತೀವಿ ಒಂದು ಹನಿ ನೀರು ಕುಡಿಲಿಲ್ಲ ಇಲ್ಲಿ ಬೇಕಾದ್ರೆ ಕೇಳ್ಕೊರಿ ಎಲ್ಲಾರು ನೋಡ್ರಿ. ನಿಮಗೆ 1 ರೂಪಾಯಿ ನಾ ಡಿವಿಡೆಂಡ್ ಕೊಟ್ಟು ಇಲ್ಲಿ ನೀರು ಕುಡಿಬೇಕಂತ ದ್ಯಾಮೋಗ ಇರ್ಬೋದು ಬಿಡ್ಕೊಂಡನ್ನ 1 ರೂಪಾಯಿ ಕೊಡ್ಬೇಕಂತ ಐತಿ.
ಇನ್ನೊಂದ್ರಿ, ಈಗ ನಮ್ಮದು ಶೇರ್ ಹಣ ಅಂತ ಇಟ್ಕೋತೀರಿ ನೀವು, ಅದಕ್ಕೆ ಏನಾರ ಲಾಭ ಬರತತ್ತೋ ಇಲ್ಲೋ? ಮತ್ ಬಂದ್ರೆ ಎಲ್ಲಿ ಹೊಂಟತ ಅದು?
ಬರ್ತೈತಿ, ಅದಕ್ಕೆ ಹಾನಿ ಹೋಗತ್ತದ.
ನೋಡಿ, ಹೊಳ್ಳ ವರ್ಷ ಹಾನಿನ ಹೇಳ್ಬಿಡೋದು, ಪ್ರತಿ ವರ್ಷ ಹಾನಿನ ಹೇಳೋದು.
ವರ್ಷ ಹಾನಿ ಐತಿ, ಹಾನಿನ ಹೇಳ್ಬೇಕಾಕೈತಿ. ತುಂಬಬೇಕು. ನಮ್ಮವ್ರ ಅದಾರ ಎಲ್ಲಾರು, ತುಂಬಾರೆಲ್ಲ ನಮ್ಮವ್ರ ಅದಾರ, ಬೇರೆದಾರೆಲ್ಲ. ದಯಮಾಡಿ ಯಾರು ಇಲ್ಲಿದ್ದಾರ ಯಾರು ಬೇಕಾದ್ರೆ ತುಂಬಿರ್ಪ.